ಗೆಳೆಯರೇ, ನಾವು ಇವತ್ತು SBI ಅಕೌಂಟಲ್ಲಿ ಒಂದು ಆ್ಯಡ್ ಮಾಡಿರುವಂಥ ಬೆನಿಫಿಷರಿನ ಯಾವ ರೀತಿ ಡಿಲೀಟ್ ಮಾಡಬೇಕು ಅಂತ ಹೇಳ್ತೀನಿ. SBI internet ಬ್ಯಾಂಕಿಂಗ್ನಲ್ಲಿ ನಾವು ಬೆನಿಫಿಷರಿನ ಆಲ್ರೆಡಿ ಆ್ಯಡ್ ಮಾಡಿದ್ದೀವಿ ಅಂದರೆ ಅದನ್ನು ನಮಗೆ ಬೇಕಾಗಿಲ್ಲ, ಅದನ್ನು ನಾವು ಡಿಲೀಟ್ ಮಾಡ್ತಾ ಇದ್ದೀವಿ ಅಂದರೆ ಯಾವ ರೀತಿ ಡಿಲೀಟ್ ಮಾಡೋದು ಅನ್ನೋದನ್ನು ಹೇಳ್ತೀನಿ. ಮೊದಲು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ SBI internet banking ಅಂತ ಸರ್ಚ್ ಮಾಡ್ಕೊಳ್ಳಿ. SBI internet banking ಅಂತ ಈ ರೀತಿ ಸರ್ಚ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಅದರ ಒಂದು ವೆಬ್ಸೈಟ್ ಅನ್ನೋದು ಓಪನ್ ಆಗಿ ಬರುತ್ತೆ. ಬಂದ ನಂತರದಲ್ಲಿ ಮೇಲ್ಗಡೆ ಇರುವಂಥ ಇಲ್ಲಿ SBI login ಅಂತ ಏನಿದೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಈ ರೀತಿ ಕಂಟಿನ್ಯೂ ಟು ಲಾಗಿನ್ ಅನ್ನುವಂಥ ಒಂದು ಬಟನ್ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ SBI internet ಬ್ಯಾಂಕಿಂಗ್ನ ID ಮತ್ತು ಪಾಸ್ವರ್ಡನ್ನ ಹಾಕಬೇಕಾಗುತ್ತೆ. ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ ಈ ಒಂದು ಕ್ಯಾಪ್ಚಾ ಕೋಡನ್ನು ಈ ಬಾಕ್ಸ್ನಲ್ಲಿ ಹಾಕಿ ಲಾಗಿನ್ ಮಾಡ್ಕೊಳ್ಳಿ. ಈ ರೀತಿ ನಾನು ಡೀಟೇಲ್ಸ್ನ ಫಿಲ್ ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ಲಾಗಿನ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, OTP ಬಂದಿದೆ ಸ್ನೇಹಿತರೆ. OTPನ ಹಾಕಿ ನಾವು ಲಾಗಿನ್ ಮಾಡ್ಕೋಬೇಕಾಗುತ್ತೆ. OTP ಹಾಕಿ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಒಂದು SBI internet banking ಈ ರೀತಿ ಸಕ್ಸಸ್ಫುಲ್ ಆಗಿ ಲಾಗಿನ್ ಆಗುತ್ತೆ. ಆದ ನಂತರದಲ್ಲಿ ನಾವು ಬೆನಿಫಿಷಿಯರಿನ ಡಿಲೀಟ್ ಮಾಡಬೇಕಂದ್ರೆ ಮೇಲ್ಗಡೆ ಮೂರು ಗೆರೆಗಳಿರುತ್ತೆ, ತ್ರೀ ಲೈನ್ಸು, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. ನಂತರದಲ್ಲಿ ಪೇಮೆಂಟ್ ಆ್ಯಂಡ್ ಟ್ರಾನ್ಸ್ಫರ್ಸ್ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಪೇಮೆಂಟ್ ಆ್ಯಂಡ್ ಟ್ರಾನ್ಸ್ಫರ್ಸ್ ಅಂತ. ನಂತರದಲ್ಲಿ ಆ್ಯಡ್ ಆ್ಯಂಡ್ ಮ್ಯಾನೇಜ್ ಬೆನಿಫಿಷಿಯರಿ ಅಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಆ್ಯಡ್ ಮ್ಯಾನೇಜ್ ಬೆನಿಫಿಷಿಯರಿ ಅಂತ. ಅಲ್ಲಿ ಕ್ಲಿಕ್ ಮಾಡಿದ ನಂತರದಲ್ಲಿ ನಾವು ಆ್ಯಡ್ ಮಾಡಿರುವಂಥ ಬೆನಿಫಿಷರಿಗಳೆಲ್ಲ ಇಲ್ಲಿ ಓಪನ್ ಆಗಿ ಬರುತ್ತೆ. ಮೊದಲು ಪ್ರೊಫೈಲ್ ಪಾಸ್ವರ್ಡನ್ನು ಹಾಕಬೇಕಾಗತ್ತೆ. ನಮ್ಮ ಇಂಟರ್ನೆಟ್ ಬ್ಯಾಂಕಿಂಗ್ನ ಲಾಗಿನ್ ಪಾಸ್ವರ್ಡ್ ಬೇರೆ ಇರುತ್ತೆ, ಪ್ರೊಫೈಲ್ ಪಾಸ್ವರ್ಡ್ ಬೇರೆ ಇರುತ್ತೆ ಸ್ನೇಹಿತರೆ. ಆ ಒಂದು ಪ್ರೊಫೈಲ್ ಪಾಸ್ವರ್ಡ್ನ ನಾವೀಗ ಹಾಕಬೇಕಾಗುತ್ತೆ. ಪ್ರೊಫೈಲ್ ಪಾಸ್ವರ್ಡ್ ನೆನಪಿಲ್ಲ ಅಂದರೆ ಅದನ್ನು ಕೂಡ ನಾವು ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್, ಪ್ರೊಫೈಲ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಿಬಿಟ್ಟು ಪ್ರೊಫೈಲ್ ಪಾಸ್ವರ್ಡ್ನ ಚೇಂಜ್ ಮಾಡ್ಕೋಬೋದು. ನಂತರದಲ್ಲಿ ಇಲ್ಲಿ ಪ್ರೊಫೈಲ್ ಪಾಸ್ವರ್ಡ್ನ ಹಾಕಿ ಸಬ್ಮಿಟ್ ಮಾಡಿದ ನಂತರದಲ್ಲಿ ಈ ರೀತಿ ನೋಡ್ಬೋದು, SBI ಬೆನಿಫಿಷರಿನ ಡಿಲೀಟ್ ಮಾಡ್ತಾ ಇದ್ರೆ ಅಥವಾ ಅದರ್ ಬೆನಿಫಿಷರಿನ ಅಂತ ಕೇಳ್ತಾ ಇದೆ. ಅದರ್ ಬೆನಿಫಿಷರಿ ಅಂತ ಕ್ಲಿಕ್ ಮಾಡ್ಕೋಬೇಕು. ಅಥವಾ SBIನ ಬೆನಿಫಿಷರಿ ಡಿಲೀಟ್ ಮಾಡ್ತಾ ಇದ್ರೆ SBI beneficiary ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಡಿಲೀಟ್ ಅನ್ನುವಂಥ ಆಪ್ಷನ್ ಇರುತ್ತೆ, ಆ್ಯಡ್, ಮಾಡಿಫೈ, ಡಿಲೀಟ್ ಅಂತ. ಡಿಲೀಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಓಪನ್ ಮಾಡ್ಕೊಳ್ಳಿ. ಡಿಲೀಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನಾವು ಆ್ಯಡ್ ಮಾಡಿರುವಂಥ ಬೆನಿಫಿಷರಿಗಳ ಲಿಸ್ಟ್ ಇಲ್ಲಿ ಓಪನ್ ಆಗುತ್ತೆ. ನೋಡಿ, ಡಿಲೀಟ್ ಆಪ್ಷನ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ನಂತರದಲ್ಲಿ ಈ ರೀತಿ ಓಪನ್ ಆಗಿದೆ ನೋಡ್ಬೋದು, ಡಿಲೀಟ್ ಆಪ್ಷನ್ ಓಪನ್ ಆಗಿದೆ. ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕೆಲವೊಂದಿಷ್ಟು ಜನರನ್ನ ಆ್ಯಡ್ ಮಾಡಿದ್ದೀನಿ. ಆ ಒಂದು ಬೆನಿಫಿಷರಿನಲ್ಲಿ ನೀವು ಯಾರನ್ನ ಡಿಲೀಟ್ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ಇಲ್ಲಿ ಯಾರನ್ನ ಡಿಲೀಟ್ ಮಾಡ್ತಾ ಇದ್ದೀರಾ ಅವ್ರನ್ನ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಶೋ ಡೀಟೇಲ್ಸ್ ಅಂತ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಡಿಲೀಟ್ ಅಂತ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ನಂತರದಲ್ಲಿ ಓಕೆ ಅಂತ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಮ್ಮ ಒಂದು ಬೆನಿಫಿಷರಿ ಅನ್ನೋದು ನೋಡ್ತಾ ಇರ್ಬೋದು, ಈ ರೀತಿ ಸಕ್ಸಸ್ಫುಲ್ ಆಗಿ ಡಿಲೀಟ್ ಆಗಿದೆ. ಈ ರೀತಿ ನಾವು SBI ಒಂದು ಅಕೌಂಟ್ನಲ್ಲಿ ಆ್ಯಡ್ ಮಾಡಿರುವಂಥ ಬೆನಿಫಿಷರಿನ ಈಸಿಯಾಗಿ ಡಿಲೀಟ್ ಮಾಡ್ಕೋಬಹುದು. ನೋಡ್ತಾ ಇರ್ಬೋದು, ಈ ರೀತಿ ಸಕ್ಸಸ್ಫುಲ್ ಆಗಿ ಡಿಲೀಟ್ ಅಂತ ತೋರಿಸ್ತಾ ಇದೆ.